ಜೀಪ್ ಕುತ್ಕೊಬಿಟ್ಟು ನಾನು ಕರ್ಕೊ ಮನೆ ಬಿಡಿ ಮನೆ ಬಿಡಿ ಅಂತ ಅಂದ್ಬಿಟ್ಟು ಒಳ್ಳೆ ಮ್ಯಾನರ್ಸ್ ಇಲ್ಲ ನಿಮ್ಗೆ.
ಯಾರು ಯಾರಿಗೆ ತೊಂದರೆ ಕೊಡ್ತಾ ಇದಾರೆ ಇವರು ನೋಡ್ರಿ. ಮಂಜು ಅಂತ ಹೆಡ್ ಕಾನ್ಸ್ಟೇಬಲ್ ನನ್ನ ಮೇಲೆ ಕಿರ್ಚಾಡ್ತಿದ್ದಾರೆ.
ಏ ಇಡಮ್ಮ ಫೋನ, ಸುಮ್ನೆ ಬಂದ್ ಬಂದ್ ಗಾಡಿ ಕುತ್ಕೊಬಿಟ್ಟು ಇಲ್ಲಿ ಮನೆ ಬಾಗ್ಲಿ ಬಂದ್ರೆ ನಿಮ್ಗೆ ಇಲ್ಲಿ ಯಾರು ಜೀವನ ಮಾಡ್ತಾ ಇಲ್ವ ಇಲ್ಲಿ?
ನಾನ್ ಹೇಳ್ದೆ ಮಧ್ಯರಾತ್ರಿ ಟೈಮ್ ನೋಡ್ರಪ್ಪ, ಟೈಮ್ ನೋಡ್ರಿ ಶಿವನೇ, 1 ಗಂಟೆ 5 ನಿಮಿಷ, 1 ಗಂಟೆ 5 ನಿಮಿಷ.
ಏ ಬಿಡ್ರಿ, ನಡ್ರಿ ಹಿಂದಕ್ಕೆ ನಡ್ರಿ ನಡ್ರಿ ತಾಗ. ನಾ ಅದಕ್ಕೆ ಹೇಳಿ ಗಾಡಿ ಲಾಕ್ ಮಾಡಿ ಅಂತ ಹೇಳಿದೆ, ಗಾಡಿ ಓಪನ್ ಮಾಡಬಾರ್ದು ಇವ್ರು.
10 ಗಂಟೆಗೆ ನಾನು ಕಾಲ್ ಮಾಡಿದೀನಿ.
ಒಳ್ಳೆ ಹುಚ್ಚರು ಸಮಾಜ ಆಯ್ತು ನಮ್ಗೆ ತಂದ್ಬಿಟ್ಟು ಒಳ್ಳೆ ಇಲ್ಲಿ ಹೈಕಂಡು.
1 ಗಂಟೆ 5 ನಿಮಿಷಕ್ಕೆ ಬಂದ್ಬಿಟ್ಟು ಇಲ್ಲಿ ಲೌಡ್ ಸ್ಪೀಕರ್ ಇನ್ನೂ ಧಡ್ಕ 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 ಬಡ್ಕೋತಾ ಇದೆ. ಇವ್ರು ಇವಾಗ ನನ್ನ ಇಲ್ಲಿ ತನಕ ನಡೆಸ್ಬಿಟ್ಟು ಬರ್ತಾ ಇದೀನಿ, ಇಲ್ಲೇ ಬರ್ತಾ ಇದೀನಿ, ಇಲ್ಲೇ ಬರ್ತಾ ಇದೀನಿ ಅಂತ ನಾಟಕ ಆಡ್ಬಿಟ್ಟು, ಹಾ ನಾವು ಹುಚ್ಚರಂತೆ ನೋಡ್ರಪ್ಪ, ನಾವು ಹುಚ್ಚರಂತೆ, ನನ್ನ ಹುಚ್ಚರು ಅಂತ ಡಿಕ್ಲೇರ್ ಮಾಡ್ತಿದ್ದಾರೆ ಇವ್ರು.
ನಾವು ನಡ್ಕ ಬರಕ್ ಹೇಳಿದ್ವಿ ಅಲ್ಲಿಂದ ನಿಮಗೆ ಇಷ್ಟೊತ್ತಿನಲ್ಲಿ ಹುಚ್ಚು ನಡ್ಕ ಬಂದ್ರೆ ನಾವೇನ್ ಮಾಡೋಣ?
ಡಾಕ್ಟರ್ ಸರ್, ಇವರು ಡಾಕ್ಟ್ರಿ ಓದಿ ಬಂದಿದ್ದಾರೆ, ಇವ್ರಿಗೆಲ್ಲ ಸೈಕಾಲಜಿ ಬರುತ್ತೆ, ಸೈಕಾಲಜಿ ಬರುತ್ತೆ.
ಹೌದು, ನಾವೇನ್ ಮಾಡ್ತಿಲ್ಲ ಮೇಡಮ್, ನೀವು ಆತರ ಬಿಹೇವ್ ಮಾಡ್ತಾ ಇರೋದು ಹೇಳ್ಬಿಡಿ ಆಯ್ತಾ ನಮ್ಗೆ. ನಡ್ರಿ ಪ್ರವೀಣ, ಸುಮ್ನೆ ನಮ್ಗೆ ಇವ್ರು ಸುಮ್ನೆ ಇಷ್ಟೊತ್ತಿನಲ್ಲೆಲ್ಲ ಇಲ್ಲಿ ಏನೇ ಯಾವ ಸೌಂಡ್ ಬರ್ತಾ ಇದೆ ಇಲ್ಲಿ, ಯಾವ ಸೌಂಡ್ ಬರ್ತಾ ಇದೆ ಅಂತ ಇಲ್ಲಿ ಯಾವ ಸೌಂಡ್ ಬರ್ತಾ ಇದೆ ಹೇಳಿ.
ನನ್ನ ಇಲ್ಲಿ ತನಕ ನಡೆಸ್ಬಿಟ್ಟು ಈಗ ನನ್ನ ಮತ್ತೆ ತಿರ್ಗಾ ಮಧ್ಯರಾತ್ರಿಲಿ ನಡ್ರಸ್ತೆಯಲ್ಲಿ ಹೋಗಿ ಮನೆಗೆ ಈಗ ಬಂದ್ಬಿಟ್ಟು ಇವ್ರೇನೋ ಇನ್ಫಾರ್ಮರ್ಗೆ ಇನ್ಫಾರ್ಮ್ ಮಾಡಿ ಈಗ ಪಟ್ಕಲನೆ ನಿಲ್ಸೋರೆ.
ಪಟ್ಟ ಅಂತ ಪ್ರವೀಣ್, ನೀವು ಹೆಂಗ್ ತೆಗಿಬೇಕು ಗಾಡಿನ?
ನಾನ್ ಗಾಡಿ ಒಳಗಡೆ ಹತ್ತದ ಮೇಲ್ಗಡೆ ಈಗ ನಿಲ್ಸ್ಬಿಟ್ಟು ಎಲ್ಲಿ ಬರ್ತಾ ಇದೆ ಸದ್ದು ಅಂತ ನನಗೆ ಕೇಳ್ತಾರೆ.
ಇಳಿದಿರಲ್ಲ ಕೆನಕ್ಕೆ, ಇಳಿದಿರೋ ಅಂತ ಟಕ್ಕ ತೆಗೆದು ಹೋಯ್ತಾ ಇರ್ಬೇಕು ಹಂಗೆ.
ಅಲ್ಲಿ ತನಕ ಕೇಳ್ತಿದ್ದ ಸದ್ದು ಇಲ್ಲಿ ಇಲ್ಲಿ ಯಾರು ಕಾಣೆ ವಿಲೇಜರ್ ಇಲ್ಲಿ ನೀರ್ ಹೊಡಿಯಕ್ ಬಂದಿರೋ ಮನುಷ್ಯನ ಹೌದು ಸದ್ದು ಬರ್ತಿದೆ ಒಪ್ಕೊಂಡ ಓ ಏನುವೆ ಆಯ್ತಾ, ಇವ್ರೇ ಒಪ್ಕೊಂಡಿದ್ರು.
ಯಾವ ಒಳ್ಳೆ ಕಥೆ ಆಯ್ತಪ್ಪ, ಒಳ್ಳೆ ಇದ್ ಮಾಡ್ಕೊಂಡು. ಮೇಡಮ್, ನಿಮ್ಗೋಸ್ಕರ ನಾವು ಸರ್ಕಲ್ ಸರ್ಕಲ್ ಅಲ್ಲಿ ಇಳಿದು ಯಾವನ್ ಸೌಂಡ್ ಮಾಡ್ತಿದ್ದಾನೆ ಇಲ್ಲಿ, ಯಾವನ್ ತಮಟೆ ಬಿಡ್ತಾನೆ ಅಲ್ಲಿಂದ ನೋಡ್ಕೊ ಬಂದಿದೀವಿ, ಅಲ್ಲಿಂದ ನೋಡ್ಕೊ ಬಂದಿದೀವಿ, ಸಿಕ್ಕಿಲ್ಲ.
ನೀವು ನನಗೆ ಎಕ್ಸ್ಟ್ರಾ ರೆಸ್ಪೆಕ್ಟ್ ಕೊಡೋದಕ್ಕಾಗಿಲ್ಲ. ಹಾ ಹೌದು ಹೌದು, ಇದಕ್ಕಿದ್ದಂಗೆ ನಿಮ್ಗೆ ಹೊಳೆಯಿಂದ ಆಚೆ ಕಡೆ ಈಗ ನಿಮಗೂ ಕೇಳಿಸಿ ಆಯ್ತು.
ಇಲ್ಲಿ ನಿಮ್ ಮನೆ ತಕ ಬಂದಿದ್ವಿ, ಇಲ್ಲೂ ಸಿಕ್ಕಿಲ್ಲ, ಆಫ್ ಆಗಿದೆ. ಈಗ ನಿಮಗೆ ಇಷ್ಟೊತ್ತಲ್ಲಿ ನಿಮ್ ಕರ್ಕೊಂಡ್ ಟ್ರೇಸ್ ಮಾಡ್ಬೇಕಲ್ಲಿ.
ಈಗ ನಿಮ್ಮದಲ್ಲ, ನಿಮ್ಮ ಜೂರಿಸ್ಡಿಕ್ಷನ್ ಅಲ್ಲ ಅಂದ್ಮೇಲೆ ಯಾವ ಜೂರಿಸ್ಡಿಕ್ಷನ್ ಕಡೆಯಿಂದ ಬರ್ತಿದ್ಯೋ ಅಲ್ಲಿಗೆ ನೀವು ಮೆಸೇಜ್ ಪಾಸ್ ಮಾಡಿಸಿ.
ಹ್ಮ್, ಮಾಡ್ತೀವಿ ಬಿಡಿ, ಮಾಡ್ತೀವಿ.
ಅದು ಯಾವಾಗ ಒಂದ್ ಗಂಟೆ ರಾತ್ರಿಲಿ 10 ಗಂಟೆಗೆ ಇನ್ಫಾರ್ಮ್ ಮಾಡಿದ್ರೆ 1 ಗಂಟೆ ರಾತ್ರಿ ಮಾಡ್ತೀರಾ ನೀವು ಅಂದು.
ಯಾವಾಗ ಅಂದ್ರೆ ಈಗ ಮಾಡ್ತೀವಿ. ಈಗ ನಿಮಗ್ ಗೊತ್ತಾ ಯಾವ ಜೂರಿ ಸೆಕ್ಷನ್ ಅಂತ ನಿಮಗ್ ಗೊತ್ತಾ?
ಇಲ್ಲಿ ಕೇಳಿ, ನೀವು ತಾನೇ ಪತ್ತೆ ಮಾಡ್ಬೇಕು ಸದ್ದು ಹೊಳೆಯಿಂದ ಆಚೆ ಕಡೆಯಿಂದ ಬೇಕಾದ್.
ನಾವ್ ಮಾಡ್ತೀವಿ ಬಿಡಿ, ನಾವ್ ಮಾಡ್ಬಿಟ್ಟು ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ.
ನಾನು ಅದನ್ನು ನಿಮ್ಗೆ ಹೇಳಿದೆ, ಎಲ್ಲಿಂದ ಬರ್ತಿದ್ಯೋ ನಮ್ಗೆ ಗೊತ್ತಿಲ್ಲ, ಈಗ ಹೆಚ್ಚಾಯ್ತು ಸದ್ದು ಬಂದ್ ನೋಡ್ರಿ ಅಂತ ಹೇಳಿದ್ರೆ ನೀವೇನ ಅದ್ ದಾರಿ ಮಧ್ಯದಲ್ಲಿ ಬಿಟ್ಕೊಂಡು ಹೋಗೋದು?
ಅಲ್ಲ, ನಾವ್ ಮಾಡ್ಬಿಟ್ಟು ಇನ್ಫಾರ್ಮ್ ಮಾಡ್ತೀವಿ ಬಿಡಿ. ಬಿಡ್ರಿ, ಸ್ವಲ್ಪ ಮ್ಯಾನರ್ಸ್ ಇಲ್ದಂಗ್ ಬಿಹೇವ್ ಮಾಡ್ತೀರ ಅತ್ತಿಗೆ.
ಮ್ಯಾನರ್ಸ್ ನನಗಿದ್ಯೋ ನಿಮಗಿದ್ಯೋ ಅಂತ ಬಿಟ್ಟು ನಾಳೆ ಬೆಳಿಗ್ಗೆ ಬಂದು ಪತ್ತೆ ಮಾಡಿಸ್ತೀನಿ.
ಹೌದೌದು, ಈ ತರ ಬಿಹೇವ್ ಮಾಡ್ತಾರೇನ್ರಿ? ಅದು ಬಲವಂತವಾಗಿ ಹತ್ ಕೂತ್ಕೊತಿರಲ್ರಿ ಗಾಡಿಗೆ.
ಬಲವಂತ ಎಂತದ್ದು ಗಾಡಿ ಇರೋದು ನಿಮ್ ಬರೀ ಪೊಲೀಸರು ತಿರ್ಗಾಡಕ್ಕಲ್ಲ.
ಅದೇ ನಿಮ್ಮ ಇದಕ್ಕೋಸ್ಕರ ಅಲ್ಲ, ಬೇರೆ ಕಂಪ್ಲೇಂಟ್ ಇದೆ, ಹೋಗ್ಬೇಕು ಅಂದ್ರೆ ಬಿಡ್ತಾ ಇಲ್ವಲ್ಲ.
ನನ್ನ ಅಲ್ಲಿಂದ ಮನೆಯಿಂದ ಇಷ್ಟು ದೂರ ತನಕ ನಡೆಸಿದ್ದಾರೆ ನೋಡ್ರಿ ಇವ್ರು, ಇಲ್ಲೇ ಇದೀವಿ ಇಲ್ಲೇ ಇದೀವಿ ಇಲ್ಲೇ ಇದೀವಿ ಅಂತ ಬಿಟ್ಟು, ಓ ಇಲ್ಲೇ ಇದಾರಲ್ಲ ತಡಿ ಪಾಪಚ್ಚಿ ಇವ್ರು ಡೀಲ್ದಲ್ಲಿ ಉಳ್ಸನ ಅಂತ ಅನ್ಬಿಟ್ಟು ನಾನು ನಡ್ಕೊಂಡು ಈ ಕಡೆ ಬಂದ್ರೆ, ಹೌದು ನೀವು ಕರ್ದಿಲ್ಲರಪ್ಪ, ನೀವು ಬತ್ತಿದೀನಿ ಬತ್ತಿದೀನಿ ಅಂತ ಸುಳ್ಳು ಹೇಳ್ತಿದ್ರಲ್ಲ, ಅಲ್ಲಿದೀವಿ ಇಲ್ಲಿದೀವಿ ಅಂತ ಸುಳ್ಳು ಹೇಳೋದು, ಎಲ್ಲ ನಿದ್ದೆ ಹೊಡಿತಾ ಇರೋದು ಹಿಂಗೆಲ್ಲ.
ನಾವ್ ಹೇಳಿಲ್ಲ ನೀವು ನಡ್ಕೊ ಬನ್ನಿ ಅಂತ ಹೇಳಿಲ್ಲ ನಾವು. ನಾವು ನಿಮ್ಮನ್ನ ಮನೆಯಿಂದ ಬನ್ನಿ ಅಂತ ಕರ್ದಿಲ್ಲ, ನಿಮ್ಮನ್ನ ಇಷ್ಟೊತ್ತಿನಲ್ಲಿ ಮನೆಯಿಂದ ಬನ್ನಿ ಅಂತ ಆಚೆ ಕರ್ದೇ ಇಲ್ಲ ನಾವು ನಿಮ್ಮನ್ನ. ಮತ್ತೆ ನಿಮಗೆ ಹೆಚ್ಚಾಗಿ ಬಂದ್ಬಿಟ್ರೆ ಇಲ್ಲಿ ಅಲ್ಲಿ ಸುಳ್ಳೇನ್ ಹೇಳಿಲ್ಲ ಮೇಡಮ್, ಸುಳ್ಳು ಹೇಳಿಲ್ಲ.
ಇವ್ ನೋಡ್ರೆ 112 ಕೆಲಸ ಮಾಡೋದು ಇಷ್ಟೇ, 112 ಕೆಲಸ ಮಾಡೋದು ಹಿಂಗೇನೆ.
ಬೇಕಾದ್ರೆ ಫೋನ್ ಟ್ರ್ಯಾಕ್ ಮಾಡಿ ನಮ್ದ ಸುಳ್ಳು ಪಳ್ಳು ಹೇಳಿಲ್ಲ ನಾವು, ಆಯ್ತಾ? ನಿಮಗೆ ಯಾಕೆ ಸುಳ್ಳು ಹೇಳ್ಬೇಕು?
ಇವ್ರಿ ಎಷ್ಟ್ ಗಂಟೆಯಲ್ಲಿ ಯಾವ ಜಾಗದಲ್ಲಿ ಇದ್ರು ಪೂರ ಪೂರ ಇದ್ರು GPS check ಮಾಡ್ರಿ, ಗೊತ್ತಾಗುತ್ತೆ.
ನಮ್ಗೇನ್ ಹಣೆ ಬರ ನಡ್ರಿ ನೋಡೋಣ, ಅದೇನಾಯ್ತು ಆಗ್ಲಿ ಅಷ್ಟೇ.
ಅವಾಗ GPS check ಮಾಡಿದ್ರು ಎಷ್ಟು ಗಂಟೆಯಲ್ಲಿ ಯಾವ ಜಾಗದಲ್ಲಿ ಎಲ್ಲೆಲ್ಲಿ ಇದ್ರು ಎಲ್ಲ ಗೊತ್ತಾಗುತ್ತೆ.
ಇಲ್ಲಿವರೆಗೆ ಅಷ್ಟೇ, ಇನ್ನು ಮುಂದಕ್ಕೆ ಹೋಗಕ್ಕಾಗಲ್ಲ. ಈಗ ನೋಡಿ ಮೇಡಮ್, ಇಲ್ಲಿ ಗಂಟೆ ಗಾಡಿ ಹೋಗುತ್ತೆ
ಹೋಸಲ ನೀವು ಅಲ್ಲಿ ತನಕ ಲಾಸ್ಟ್ ಟೈಮ್ ಬಂದಿದ್ರೋ ಇಲ್ವೋ?
ಮತ್ತೆ ಗಾಡಿ ಹೋಗಕ್ಲ ಮೇಡಮ್, ಇಲ್ಲಿ ತನಕ
ಲಾಸ್ಟ್ ಟೈಮ್ ಅಲ್ಲಿ ತನಕ ಬಂದಿದ್ರೋ ಇಲ್ವೋ?
ಮೇಡಮ್.
ನಾವು
ಅವೆಲ್ಲ ಗೊತ್ತಿಲ್ಲ.
ನೀವೇ ನೋಡ್ತಿದ್ರ ಅಲ್ಲಿ ರೋಡ್ ನೋಡ್ತಿದ್ರಲ್ವಾ?
ಈಗ ನನ್ನ ಇಲ್ಲಿ ತನಕ ಬಂದ್ ಅಲ್ಲಿ ತನಕ ಬರೋ ತನಕ ಏನಕ್ಕೆ ನೀವು ಇದು ಮಾಡಿದ್ರಿ?
ನೋಡಿ ಅಲ್ಲಿ ರೋಡು
ನಂಗೆ ಡಿಲೇ ಯಾಕೆ ಮಾಡಿಸಿದ್ರಿ?
ರೀ, ನಾವ್ ಯಾಕ್ರಿ ಡಿಲೇ ಮಾಡ್ಸೋಣ
10 ಗಂಟೆಗೆ ನಾನು ಕಾಲ್ ಮಾಡಿದ್ರೆ ನೀವು ನಮ್ದಲ್ಲ ಜೂರಿಸ್ಡಿಕ್ಷನ್, ನಮ್ಮ ಜೂರಿಸ್ಡಿಕ್ಷನ್, ನಮ್ಮ ಜೂರಿಸ್ಡಿಕ್ಷನ್, ನಿಮ್ಮ ಜೂರಿಸ್ಡಿಕ್ಷನ್ ಅಲ್ವೋ ಅಂತ ಪತ್ತೆ ಮಾಡಕ್ಕೆ ಖಾಲಿ ನೀವು ನಿಮ್ಮ ಪೊಲೀಸ್ ಸ್ಟೇಷನ್ಗಳು.
ರೇ? ನೋಡ್ರಿ, ನೀವು ಕಾಲ್ ಮಾಡಿದಾಗ ನಾವು ಕೇರಳಪುರದಲ್ಲಿ ಇದೀವಿ. ಕೇರಳಪುರದ ಇಲ್ಲಿಗೆ 50 ಕಿಲೋಮೀಟರ್ ಇದೆ. 50 ಕಿಲೋಮೀಟರ್ ನಾವೇನ್ ಮಾಯ ಆಗ್ಬಿಟ್ಟು ಇಲ್ಲಿ ಪ್ರತ್ಯಕ್ಷ ಆಗಲ್ಲ ಮೇಡಮ್. ಆಯ್ತು, ಪತ್ತೆ ಮಾಡಕ್ಕೆ ನಾವು ಮಾಡ್ತೀವಿ, ಇನ್ಫಾರ್ಮ್ ಮಾಡ್ತೀವಿ, ಆಯ್ತಾ? ನಾವು ಕಂಟ್ರೋಲಿಗೆ ಹೇಳಿದ್ವಿ, ಕಂಟ್ರೋಲರು ಆ ಜೂರಿ ಸೆಕ್ಷನ್ ಗೊರೂರು ಸ್ಟೇಷನ್ ಲಿಮಿಟ್ಸ್ ಹೇಳ್ತಾರೆ ಅವರು, ಆಯ್ತಾ?
ಹಾ, ಅವ್ರಿಗೆ ಮಾಡ್ಬೇಕಾಗಿತ್ತು
ಅವ್ರು ಹೇಳಿದೀವ್ರಿ,
ಫೋನ್ ಅವ್ರಿಗೆ ಮಾಡ್ಬೇಕಾಗಿತ್ತು.
ಹ್ಞೂ ಮಾಡಿ ಹೇಳಿದೀವಿ.
ನಾನು ಇಲ್ಲಿ ಬಂದು ಇವ್ರ ಗಾಡಿ ಪಕ್ಕ ನಿಂತ್ಕೊಂಡಾಗ ನಿಂತ್ಕೋತು ಸದ್ದು 1 ಗಂಟೆ ರಾತ್ರಿಯಲ್ಲಿ,
ನಿಮ್ ಬರೋದ್ಕಿಂತ ಮುಂಚೆ, ನಿಮ್ಗೆ ಗಾಡಿ ಬರೋದ್ಕಿಂತ ಮುಂಚೆನೆ ಹೇಳ್ತಾ ಇದೀವಿ.
ಮೇಡಮ್. ನಿಮಗೆ ಬರ್ಲಿಲ್ವಾ?
1 ಗಂಟೆ ರಾತ್ರಿಯಲ್ಲಿ.
ನಾವು ಅಲ್ಲಿ ಕಾಳನಹಳ್ಳಿಯಲ್ಲಿ ಇದ್ದು, ಕಾಳನಹಳ್ಳಿಯಲ್ಲಿ
ಇಲ್ಲಿ ಪ್ರವೀಣ ಹಂಗಾದ್ರೆ ನೀವು ಎಲ್ಲೋ ಇದ್ದೀರಲ್ಲ, ಫೋಟೋ ಕಳಿಸ್ತೀವಿ ಫೋಟೋ ಕಳಿಸ್ತೀವಿ ಅಂತ ನಂಗೆ ಆಶ್ವಾಸನೆ ಕೊಡ್ತಾ ಇದ್ರಲ್ಲ, ಅವೆಲ್ಲ ರೆಕಾರ್ಡ್ ಆಗಿದಾವೆ ಆಯ್ತಾ?
ಅವನ್ನ ನೀವು ನಮಗೆ
ಏನಕ್ಕೆ ಸುಳ್ಳು ಯಾಕೆ ಹೇಳ್ತಿದ್ರಿ ನನ್ಗೆ?
ಮೇಡಮ್ ಅವರೇ,
ಸಿಕ್ಕಿದ್ರೆ ನಾವೇ ಸ್ಟಾಪ್ ಮಾಡಿಸಿ ಫೋಟೋ ಹಾಕ್ತೀವಿ ಅಂತ ಹೇಳಿದ್ವಿ.
ಈಗ ಹೊಳೆಯಿಂದ ಆಚೆ ಕಡೆ ಹೋಗ್ಬಿಟ್ರು ನೀವು ಹೊಳೆಯಿಂದ ಆಚೆ ಕಡೆ ಹೋಗ್ಬಿಟ್ರು ನೀವು ನಂಗೆ ಫೋಟೋ ಕಳ್ಸಿರ್ತಿದ್ರಾ ಹೆಂಗೆ?
ಬೈಕ್ ನಲ್ಲಿ ಒಂದು
ಒಳಿಂದ ಆಚೆ
ಈ ಜೀಪು
ಕಂಪ್ಲೇಂಟ್ ಐತೆ, ಇಳೀರಿ
ಹೋಯ್ತಿರ್ಲಿಲ್ಲ ಆಯ್ತಾ?
ಹಾರ್ತಾ ಗಾಳಿಲಿ, ಈ ಜೀಪು ನಿಮ್ದು ಗಾಳಿಲಿ ಹಾರ್ಕೊಂಡು ಹೋಗ್ತಿತ್ತ ಹೊರಳೆ ಕ್ರಾಸ್ ಮಾಡ್ಕೊಂಡು?
ಇವ್ರಿಗೆ ಯಾರು ಮಾತಾಡ್ತಾರೆ ಮೇಡಮ್?
ಹಾ, ಎಂತ ಮಾತಾಡೋದು?
ನೋಡಿ ಮೇಡಮ್, ಈ ಗಾಡಿ ಸ್ಟಾಪ್ ಇಲ್ಲಿ ಇಲ್ಲಿ ಇಷ್ಟೇ ಹೋಗೋದು, ಅಲ್ಲಿ ಮುಂದಕ್ಕೆ ಹೋಗಕ್ ಆಗಲ್ಲ.
ಇಲ್ಲಿವರೆಗೆ ಹೋಗೋದು, ಮುಂದಕ್ಕೆ ಏನೋ ಹೋಗುತ್ತಾ?
ಅಲ್ಲಿ
ಆಗ್ದಲ್ಲ ದಾರಿ ಮಾಡಿಸ್ಕೊಡ್ಬೇಕಾಗಿದ್ದು ಪೊಲೀಸರದಲ್ವಾ ಕೆಲಸ?
ಯಾರ್ ನಾವ? ನಮ್ ಕೆಲ್ಸ ಅಲ್ಲ, ನೀವು ಮಾಡ್ಕೊಳ್ರಿ ಪಂಚಾಯತಿ ಕಡೆಯಿಂದ.
ಇನ್ನೇನು ಇನ್ನೇನು ರೋಡ್ ರೋಡ್ ಕೇಳ್ರಿ
ನಮ್ ಕೆಲ್ಸ ಅಲ್ಲ ಅದು,
ಅಲ್ಲಿ
ಕೇಳ್ರಿ ಕೇಳ್ರಿ
ನಮ್ ಕೆಲ್ಸ ಅಲ್ಲ, ನೀವು ಕೆಲ್ಸ
ಕಳ್ಳಿಗುತ್ತಿ
ಪೊಲೀಸರು,
ಆಯ್ತು
ಇದೆ, ಹೊಸ
ಈ
ಬಿಡ್ರಿ, ನಮಗೆ ಬೇರೆ
ಐತೆ.
ಪೊಲೀಸರಿಗೆ ಇರೋದು ಇಷ್ಟೇನೆ, ಇದು ಕಾಮನ್ ಸೆನ್ಸ್.
ಕೆಲ್ಸ ಇದೆ. ಇಳಿರಿ ಇಳಿರಿ ಕೇಳಿ ಆಯ್ತು ಇಳಿರಿ.
ದಾರಿ ಹಾಳಾಗಿತ್ತು ಅಂತ ಹೇಳಿದ್ರೆ ನಾವು ಪೊಲೀಸ್ ಸ್ಟೇಷನ್ಗೆ ಬಂದು ಕಂಪ್ಲೇಂಟ್ ಮಾಡ್ಬೇಕಾಗುತ್ತೆ.
ಇಳೀರಿ ಮೇಡಮ್ ಅವರೇ, ಬೈಕ್ ನಲ್ಲಿ ಇನ್ನೊಂದು ಕಂಪ್ಲೇಂಟ್
ಇದು
ಸುಮ್ನಿರಿ ಪ್ರವೀಣ್,
ಇದೆ
ಪೊಲೀಸರಿಗೆ ಸೀದಾ ಸೀದಾ ಗೊತ್ತಾಯ್ತಿರೋಗ ನಾನಾ ಪಂಚಾಯತಿಗೆ ಹೋಗಿ ಮಾಡ್ಬೇಕಂತೆ.
ನೀವು ಏನ್ ಗೊತ್ತಾ, ಪಟ್ ಅಂತ ಗಾಡಿ ತೆಗೆದು ಮುಂದೆ ನುಗ್ಗು ಹೋಯ್ತಾ ಇರ್ಬೇಕಷ್ಟೇ. ಇದ್ಯಾವ್ದು ಸುಮ್ನೆ ನಮ್ಗೆಲ್ಲ ಹಿಂಸೆ ಕೊಟ್ಕೊಂಡು.
ಶಬಾಷ್ ನೋಡ್ರೆ, ಹೋಯ್ತಾ ಇರ್ಬೇಕಷ್ಟೇ ಅಂತೆ. ನನ್ ಗಾಡಿ ಒಳಗಡೆ ಹತ್ತೋದ್ ಬಿಟ್ಟಿದ್ದೆ ದೊಡ್ಡ ತಪ್ಪಾಯ್ತದೆ ಪ್ರವೀಣಂದು.
ಮೇಡಮ್ ನೋಡಿ ಮೇಡಮ್, ಈಗ ಬೇರೆ ಕಡೆ ಗಾಡಿ ಹೋಗ್ಬೇಕು ನಾವಲ್ಲಿ.
ಪ್ರವೀಣ ಲಾಕ್ ಮಾಡದೆ ಹೋಗಿದ್ದು ಗಾಡಿನ, ಇದು ದೊಡ್ಡ ಗಾಡಿ.
ಸುಮ್ನೆ ಗಾಡಿ ಒಳಗೆ ಕೂತ್ಕೊಂಡು ಹಿಂಸೆ ಕೊಡ್ಬಿಡಿ. ಇಳಿರಿ ಕೆಳಕ್ಕೆ. ನಿಮ್ ಮನೆ ಬಾಗ್ಲು ಬಂದೈತೆ, ಮನೆ ಬಾಗ್ಲು ಬಂದ್ರು ಇಳಿಯಕಲ್ಲ ಅಂದ್ರೆ
ಈಗ ನನ್ನ ಬಿಡ್ರಿ ಮನೆ ಹತ್ರ. ಆ ಮನೆ ಹತ್ರ ನೀವು ಇಳಿದ್ಬಿಟ್ಟು ನಡ್ಕೊಂಬಂದ್ ನನ್ನ ಡ್ರಾಪ್ ಮಾಡಿ, ನಿಮ್ ಗಾಡಿ ಬರಕ್ಕಾಗೋದಿಲ್ಲ ಅಂದ್ರೆ ಮನೆಗೆ ನೀವು ಬರ್ಬೇಕು ಜೋಡಿ, ನಾನು ಒಬ್ಬಳೇ ನಡೆಯೋದಲ್ಲ.
ಎಲ್ಲಿಗೆ ಇಳಿದ್ ನಡೀರಿ ನೀವು. ನಾವು ಏನ್ ಓದ್ಕೋಕಾಗತ್ತಾ? ಇಳಿರಿ ಆಯ್ತು, ಇಳಿರಿ ಆಯ್ತು, ಇಳಿರಿ ಆಯ್ತು ರೇ, ನೀವ್ ಇಳಿರಿ ಆಯ್ತು, ಬರ್ತೀವಿ.
ನೀವು ಮೊದಲು ಇಳಿರಿ, ನೀವು ಮೊದಲು ಇಳಿರಿ. ನೀನು ಡ್ರೈವರು. ನನಗೆ ಈ ಈ ಮಹಾಶಯರು ಪ್ರವೀಣನ್ ಮೇಲ್ಗಡೆ ನಂಬಿಕೆ ಉಂಟು ಕಣ್ರಪ್ಪ, ಅದಕ್ಕೆ ನಾನು
ಪ್ರವೀಣ
ಅಲ್ಲ ಮೇಡಮ್ ಅವರೇ,
ಹೇಳ್ತಿದ್ದೀನಿ, ಪ್ರವೀಣ ನನ್ನ ಮನೆ ಹತ್ರ ಬಿಟ್ಟು ಬರಪ್ಪ.
ಆಯ್ತು, ಹೋಗ್ ಬಿಟ್ ಬರಗ್ರಿ ಆಯ್ತು, ಹೋಗ್ ಬಿಟ್ ಬರಗ್ರಿ ಆಯ್ತು, ಬಿಟ್ ಬರಗ್ರಿ.
ನಡಿ ನಡಿ, ಇಳಿ ಕೆಳಗಡೆ.
ಬೈಕ್ ನಲ್ಲಿ ಒಂದು ಕಂಪ್ಲೇಂಟ್ ಐತೆ ಅಂತ ಹೇಳಿದ್ರೆ ನಿಮಗೆ ಅರ್ಥ ಆಗ್ತಲ್ಲ
ಈಗ ಪ್ರವೀಣ, ನೀನ್ ನನ್ಗೆ ಮೋಸ ಮಾಡಿದ್ರೆ ಮಾತ್ರ ಈಗ ಪ್ರವೀಣನ್ ಮೇಲ್ಗಡೆ ಇರೋ ನಂಬಿಕೆನೂ ಹೊಟ್ಟೋಗುತ್ತೆ ನನಗೆ.
ಹೇಳಿರಿ.
ನಿಮಗೆ ಒಳ್ಳೆಯಾರು ಕೆಟ್ಟರ್ಯಾರು ಅಂತ ತಿಳ್ಕೊಳ್ಳೋ ಇದೇ ಇಲ್ಲ ನಿಮ್ಗೆ. ನಾವು ಅಷ್ಟೊತ್ತಲ್ಲಿ ಪಾಪ ನಿಮ್ಗೆ ಹುಡಿಕೆ ಬಂದಿದ್ವಲ್ಲ, ಅದು ನಮ್ ತಪ್ಪು ಅಲ್ಲಲ್ಲ.
ಹೌದೌದು ಮಂಜು, ಈ ಹೆಡ್ ಕಾನ್ಸ್ಟೇಬಲ್ ಮಂಜುದು, ಹೆಡ್ ಕಾನ್ಸ್ಟೇಬಲ್ ಮಂಜುದು ಪೂರ ಪೂರ ಇದನ್ನ ನಿಮ್ SP sir ನೋಡ್ಕೊಂಡಿರ್ತಾರೆ.
ನಾವು
ಈಗಾಗ್ಲೇ ನಾನು ಕಳ್ಸಿದೀನಿ ಅವ್ರಿಗೆಲ್ಲ ಲಿಂಕ್, ಗೊತ್ತಾಯ್ತಾ? ಬರಪ್ಪ ಪ್ರವೀಣ, ಬರಪ್ಪ ಪ್ರವೀಣ.
ಹೊಡ್ಕೋಬೇಕು. ಇನ್ನೊಂದು ಬೈಕ್ ನಲ್ಲಿ ಒಂದು ಕಂಪ್ಲೇಂಟ್
ಅಲ್ಲ, ಬಂದ್ಬಿಟ್ಟು ನೀವು ಇಲ್ಲಿ ನಿಂತ್ಕೊಂಡು ಲೈಟ್ ಆಫ್ ಮಾಡ್ಕೊಂಡು ನಿಂತಿದ್ದೀರಲ್ಲ ಅಲ್ಲಿ, ಹಿಂಗ ಮಾಡೋದು ಸರಿಯಾ? ನೀವು
ನಾವು
ಅಲ್ಲ,
ನಿಮ್ ಗಾಡಿ ಬಂದಿದ್ದು
ಕೇಳಿದ್ದು,
ನಿಮ್ಮನ್ನೇನಾರು ಬರಕ್ ಕೇಳಿದ್ವಾ ನಾವು?
ಅಲ್ಲ, ನೀವು ಬರ ಕೇಳಿಲ್ಲ, ನನಗೆ ಸದ್ದು ಬತ್ತಿದ್ದು.
ನಾವು ಬಂದಿದ್ದು ಯಾಕೆ ಗೊತ್ತಾ, ಗಾಡಿ ಆಫ್ ಮಾಡಿದ್ದು ಅಲ್ಲಿ ಸೌಂಡ್ ಕೇಳೋದಿಕ್ಕೆ ಅಂತ ಆಫ್ ಮಾಡಿದ್ ನಾವು.
ಹಿಂಸೆ ಯಾರಿಗಾಗ್ತಾ ಇತ್ತು, ಎಲ್ಲಿ ಹತ್ತಿತ್ತು ಜಾಗ, ಆ ಜಾಗದಲ್ಲಿ ಆಹಾ ಹಾ ಶಬಾಷ್. ಅದು ಯಾವ ಹೊಳೆಯಿಂದ ಆಚೆ ಕಡೆ ಬರ್ತದೆ ಇಲ್ಲಿ.
ಮೇಡಮ್ ಅವರೇ, ಸುಮ್ನೆ ಮಿಸ್ಯೂಸ್ ಮಾಡ್ಕೊತಿದಾರೆ ನೋಡಿ ಇಷ್ಟೊತ್ನಲ್ಲೆಲ್ಲವ.
ಇಲ್ಲಿ ಕೇಳಿ ನೋಡಿ, ನಾನ್ ಮಿಸ್ಯೂಸ್ ಮಾಡ್ತಿಲ್ಲ, ನನ್ನಂತವ್ರು ಇರ್ಬೇಕು, ನಿಮ್ಮಂತವ್ರು ಬೇಕು
ಬೈಕ್ ನಲ್ಲಿ
ಹೌದೌದು, ಇರ್ಬೇಕು ಇರ್ಬೇಕು ಹಿಂಗೆ ಜೀವ ತಿನ್ನಕ್ ಯಾವನ್ನಾರು
ನಮ್ಮ ಇದಕ್ಕೆ ಅಂತ ಅಂದ್ಬಿಟ್ಟು ನಿಮ್ಮ ಅಡಿಷನಲ್ SP ನನಗೆ ಖುದ್ದು ಅವ್ರ ಚೇಂಬರ್ ಅಲ್ಲಿ ಹೇಳ್ತಾರೆ. ಬೇಕಾ ನಿಮ್ಗೆ? ಅವ್ರ ಬಾಯಲ್ಲಿ ಹೇಳ್ಸಾನ ಹೇಳ್ಸಾನ ಬೇಕು ನಿಮ್ಮಂತವ್ರು ಅಂತ ಅವ್ರು ಹೇಳ್ತಾರೆ.
ಈ ತರ ಹಿಂಸೆ ಕೊಡ್ಬಾರ್ದು ಬಿಡ್ರಿ ಮೇಡಮ್ ಆಯ್ತು.
ಇವ್ರು ಯಾರು SP control room ಅವರು ನನಗೆ ಹುಚ್ಚಿಡ್ದಿದೆ ಅಂತ ಡಿಕ್ಲೇರ್ ಮಾಡ್ತಾರಂತೆ. ನೋಡ್ರಪ್ಪ, ಪೊಲೀಸ್ ಡಿಪಾರ್ಟ್ಮೆಂಟ್ ಹಿಂಗೆ ಮಾಡೋದು ಕೆಲಸ.
ಇನ್ನೇನು ಇಷ್ಟೊತ್ತಿನಲ್ಲಿ ಎಲ್ಲ ಎದ್ ಬಂದು ಹಿಂಗೆ ಎಲ್ಲ ನಾವ್ ಹೇಳ್ತಾ ಇದೀವಿ, ನಾವೇ ಸ್ಪಾಟಿಗೆ ಹೋಗ್ಬಿಟ್ಟು ಇದ್ ಮಾಡಿ ಕ್ಲೋಸ್ ಮಾಡಿಸ್ತೀವಿ.
1 ಗಂಟೆ ರಾತ್ರಿಲಿ ಇವ್ರೆಲ್ಲಿ ಸ್ಪಾಟಿಗೆ ಹೋಗ್ತಾರೆ? ಈಗ ಇವ್ರು ಇಲ್ಲಿ ಕೇಳ್ತಾವ್ರೆ ಜೂರಿಸ್ಡಿಕ್ಷನ್ ಎಂತದು ನೀವ್ ಹೇಳಿಲ್ಲ, ಎಲ್ಲ ರೆಕಾರ್ಡ್ ಆಗಿದೆ, ಸುಮ್ನಿರ್ರಿ, ಸೈಲೆಂಟ್ ಆಗಿರ್ರಿ.
ಇಷ್ಟೊತ್ತಿನಲ್ಲಿ ಲೇಡೀಸ್ ಎಲ್ಲ ಬರಕ್ ಹೋಗ್ಬಿಡಿ, ಮನೆಯಿಂದ ಒಂಟಿ ಮನೆ ಇದೆ ಅಂತ ಹೇಳ್ತಾ ಇದೀವಿ ನಿಮ್ಗೆ. ನಡೀರಿ ಸುಮ್ನೆ. ಹೌದು, ನಾವು ಸೈಲೆಂಟ್ ಆಗಿದ್ರೆ ನೀವು ಹಿಂಗೆ ತಲೆ ಮೇಲೆ ಕೂತ್ಕೊತಲೇ ಇರ್ತೀರಾ.
ಹೌದು ಹೌದು, ಇಲ್ಲ ಮತ್ತೆ ಇನ್ನೇನ್ ಮಾಡ್ಬೇಕು ನಾನು?
ಹೌದು ಹೌದು, ಹಿಂಗೆ ತಲೆ ಮೇಲೆ ಕೂತ್ಕೊಳ್ಳಕ್ ಬಿಡ್ಬೇಕು.
ಏನ್ ಮಾಡ್ಬೇಕು? ನನಗೆ ಬೇರೆ ವಿಧಿ ಇತ್ತ? ನನಗೆ 10 ಗಂಟೆ, 10 ಗಂಟೆ ರಾತ್ರಿ,
ಹಿಂಗೆ ನಿಮ್ಮ ಒಬ್ರು ಸೇವೆ ಮಾಡಕ್ ಅಷ್ಟೇ ಅಲ್ಲ ಪೊಲೀಸ್ ಕೆಲಸ ಇರೋದು.
ಅಲ್ಲ, ಇಲ್ಲೆಲ್ಲ ಜೀಪ್
ನಿಮ್ಮಂತವ್ರಿಗೆ ಬೇರೆ
ಇನ್ಫ್ಯಾಕ್ಟ್ 9 ಗಂಟೆ,
ಹೋಗುತ್ತೆ ಮೇಡಮ್ ಅವರೇ, ಜೀಪ್
ಕಂಪ್ಲೇಂಟ್ ಬಂದಿದೆ, ಅದನ್ನು ಅಟೆಂಡ್ ಮಾಡ್ಬೇಕು ನಾವು.
9 ಗಂಟೆಲಿ,
ಹೋಗಕ್ಕಾಗತ್ತಾ ಇಲ್ಲೆಲ್ಲವ?
ನಿಮ್ಮ ಒಬ್ರದ್ದು ಹಿಂಗೆ ಕರ್ಕೊಬಂದ್ ಬೆಳಗ್ಗೆಲ್ಲ ಇಲ್ಲಿ ನಿಮ್ ಕೆಲಸ ಮಾಡಕ್ ಆಗಲ್ಲ.
9 ಗಂಟೆಲಿ ಆಗೋದಿಲ್ಲ ಜೀಪ್ ಹೋಗಕ್ಕೆ ಅಂತ ನಿಮ್ಗೆ ಮೊದಲೇ ಗೊತ್ತು.
ನಡ್ರಿ ಆಯ್ತು, ನಡ್ರಿ ಮನೆ ನಡ್ರಿ.
ಇನ್ನು ಯಾಕೆ ರಿಪೇರಿ ಮಾಡ್ಸಿಲ್ಲ?
ಏನ್ ನಾನ ನಂದ ಕೆಲಸ ಇದು, ಹೋಗಿ ಕಂಪ್ಲೇಂಟ್ ಕೊಡ್ರಿ ಇವ್ರಿಗೆ ಪಂಚಾಯತಿಗೆ.
ನಾನು ಮಂಜುನ್ ಕೇಳ್ತಾನೆ ಇಲ್ಲ, ನಾನು ಡ್ರೈವರ್ನ ಕೇಳ್ತಾ ಇದ್ದೀನಿ.
ಅಲ್ಲ, ಜೀಪ್ ಇಲ್ಲಿ ಹೋಗುತ್ತಾ ಮೇಡಮ್ ಅವರೇ?
ಪ್ರವೀಣ ಡ್ರೈವರ್ಗೆ ಜೀಪ್ ಇಲ್ಲಿಗೆ ಹೋಗಕ್ ಆಗೋದಿಲ್ಲ ಅಂತ ಪ್ರವೀಣಂಗೆ
ಮತ್ತೆ ಇಲ್ಲ, ಇಲ್ಲಿ ನಿಮ್ ಮನೆ ಮಕ್ಳಿಗೆ ರೋಡ್ ಮಾಡಿಸ್ಕೊಡ್ದೆ
ಜೀಪ್ ಹೊಡೆಯಕ್ಕಾಗತ್ತಾ ಇಲ್ಲಿ?
ಜೀಪ್ ಪ್ರವೀಣ
ಪೊಲೀಸರ ಜವಾಬ್ದಾರಿ.
ಜೀಪ್ ಹೊಡೆಯಕ್ಕಾಗತ್ತಾ
ಈ ಪ್ರವೀಣ ಕಾನ್ಸ್ಟೇಬಲ್ ಇವ್ರಿಗೆ ಕೇಳ್ತಾ ಇದ್ದೀನಿ ನಾನು, ಜೀಪ್ ಇಲ್ಲಿ ಹೊಡಿಯಕ್ ಆಗೋದಿಲ್ಲ ಅನ್ನೋದು ನಾಲೆಡ್ಜ್ ಇವ್ರಿಗೆ ಹಳೇ ಕಾಲದಿಂದ ಎಷ್ಟು ವರ್ಷದಿಂದ ಗೊತ್ತೈತೆ ಉಂಟಪ್ಪ.
ಮೇಡಮ್ ಅವರೇ?
ಮುಂದಕ್ ಬಿಡ್ರಿ ಟಾರ್ಚ,
ಅದೇ ಅದೇ
ನಾವು ಅಲ್ಲೇ
ಮುಂದಕ್ ಬಿಡ್ರಿ, ಅಲ್ಲಿ ಹಳ್ಳೈತೆ ಬಿದ್ಗಿದ್ದವು.
ಇಲ್ಲಿಗೆ ಪ್ರವೀಣ ಡ್ರೈವರ್ ಆಗಿ 112ಗೆ ಇಲ್ಲಿಗೆ ಬಂದಾವಾಗ್ಲಿಂದ ಈ ರೋಡಲ್ಲಿ ಇವ್ರ ಜೀಪಿಗೆ ಪಾಪ ಸ್ಕ್ರಾಚ್ ಆಗುತ್ತೆ ಅನ್ನೋ ನಾಲೆಡ್ಜ್ ಇವರಿಗೆ ಮೊದಲೇ ಉಂಟು. ಈಗ ಪೊಲೀಸರು ಇವರು ಸುಮೋಟೋ ಅಂತ ಏನ್ ಹೇಳ್ತಾರೆ, ಸ್ವಪ್ರೇರಿತ, ಅದು ದೂರನ್ನು ದಾಖಲೆ ಮಾಡಿ PDO ಮೇಲೆ ಒಂದು ಫೈಲ್ ಮಾಡಕ್ಕಾಗೋದಿಲ್ವಾ ಇವರಿಗೆ?
ಹೌದೌದು ಹೌದು, ನಿಮ್ ಕೈಲಿ ಆಗಲ್ವಲ್ಲ, ನಿಮ್ ಮನೆಗೆ ರೋಡ್ ಮಾಡಿಸ್ಕೊಳಕ್ಕೆ ನಿಮ್ ಕೈಲಿ ಆಗಲ್ಲ, ನಾವು ಮಾಡಿಸ್ಬೇಕು ನಿಮ್ ಮನೆಗೆ ರೋಡ.
ಇವರಿಗೆ ನನ್ನ ಕೈಲ ನಂದು ಒಂದು ನಾನು ಬರ್ದಿರೋ ಕಂಪ್ಲೇಂಟು 1000 ಬಿದ್ದವೆ ಕಣ್ರಪ್ಪ.
ಅದೇ ಏನು ಉಪಯೋಗ ಇಲ್ದವ್ ಬರೀತೀರಿ ಅಲ್ಲ, ನಿಮ್ ಕಂಪ್ಲೇಂಟ್ ಏನು ಉಪಯೋಗ ಇಲ್ದವ್ ಬರೀತೀರಿ, ಉಪಯೋಗ ಇಲ್ದ ಸಪ್ಗಿಲ್ದವ್ ಬರೀತೀರಿ ನೀವು.
ಹೋಗ್ಬಿಟ್ಟು ಟ್ರ್ಯಾಕ್ ಮಾಡಿ ಟ್ರ್ಯಾಕ್ ಮಾಡಿ ಅದನ್ನ. ಅದೇ ಮತ್ತೆ ಉಪಯೋಗ ಇಲ್ದವಲ್ಲ, ಇದಕ್ಕೆ ಬರ್ದಿದ್ದೀನಿ,
ಅದಕ್ಕೆ ಆಯ್ತಿರೋದು ನಿಮ್ ಕಂಪ್ಲೇಂಟ್ 100 ಕಂಪ್ಲೇಂಟ್ 1000 ಕಂಪ್ಲೇಂಟ್ ಬರ್ದಿದ್ರಿ ಅಂದ್ರೆ ವ್ಯಾಲ್ಯೂಯಬಲ್ ಕಂಪ್ಲೇಂಟ್ ಅಲ್ಲ ಅವು.
ಈಗ ಆಗಿರುತ್ತಲ್ಲ. ಈ ಪೊಲೀಸರು ನನಗೆ ಹೆಲ್ಪ್ ಮಾಡ್ರಿ ಅಂತ ಕರೆದ್ರೆ ನನಗೆ ಕಾಟ ಕೊಡಕ್ ಬಂದವ್ರು ನೋಡ್ರಪ್ಪ ಇಲ್ಲಿ.
ಮೇಡಮ್ ಅವರೇ, ನಾವು
ನೀವು ವ್ಯಾಲ್ಯೂಯಬಲ್ ಕಂಪ್ಲೇಂಟ್ ಬರ್ದಿದ್ರೆ
ಇಲ್ಲಿ ಈ
ಅಲ್ಲೇ
ಸರಿಯಾಗದು.
ಪೊಲೀಸರು
ವ್ಯಾಲ್ಯೂಯಬಲ್
ಹೇಳೋಯ್ತೀವಿ ಅಂತ ಹೇಳಿಲ್ವಾ
ಇರೋದು ಮನುಷ್ಯರನ್ನ ಕಾಯಕೋ ಅಥವಾ ಮನುಷ್ಯರ ಕಾಟ ಕೊಡಕೋ?
ಕಂಪ್ಲೇಂಟ್ ಬರ್ದಿಲ್ಲ ನೀವು. ಇಲ್ಲಿ ಬರಕಾಗತ್ತಾ? ಮುಂದಕ್ಕೆ ಬಿಡ್ರಿ ಕಂಪ್ಲೇಂಟ್ ಇದೆ ಟಾರ್ಚ.
ನೋಡ್ರಿ, ಇಲ್ಲಿ ಬರಕ್ ಆಗೋದಿಲ್ಲ ನನಗೂ ಗೊತ್ತು, ಆದ್ರೆ ನೀವು ಇದನ್ನ ರಿಪೇರಿ ಯಾಕೆ ಮಾಡ್ಸೋದಿಲ್ಲ? ಎಷ್ಟು ಸಲ ನಿಮ್ಮನ್ನ ಕರ್ತೀನಿ.
ನಾನ್ ಮಾಡಿಸ್ಬೇಕಿಲ್ಲಿ.
ಏ, ನಾನ್ not speaking to you.
ನನಗೆ ಸರ್ಕಾರ ಅದೇ ಇದ್ ಕೊಟ್ಟಿಲ್ಲ.
ಈ ಮಹಾಶಯ ಹೆಡ್ ಕಾನ್ಸ್ಟೇಬಲ್ ಮಂಜು ಜೊತೆ ನಾ ಮಾತಾಡ್ತಾನೆ ಇಲ್ಲ.
ನಡ್ರಿ ಅಲ್ಲಿ. ಏ ನಡಿಯಮ್ಮ, ಆಯ್ತು, ಮುಂದೆ ನೋಡ್ಕೊಂಡಿಲ್ಲಿ.
ಈವನ್ then
ಮೇಡಮ್ ಅವರೇ, ನಡ್ರಿ, ಬಿದ್ಗಿದ್ದೀರಾ
ಅಲ್ಲಿ ಮುಂದೆ ಹಳ್ಳ ಇದಾವೆ.
ಅದೇ ಬೀಳ್ಸಕ್ಕೆ ಅಂತಲ್ಲ ಇವ್ರು ಮಾಡ್ತಿರೋದು.
ಬಿದ್ಗಿದ್ದೀರಾ, ನಡ್ರಿ ಅತ್ಲಾಗೆ.
ಹೌದೌದು, ನೀನು ಯಜ್ಮಾ ಅಂತ ಹೇಳಿದ್ದು ಇಷ್ಟೊತ್ತಿನಲ್ಲಿ.
ನೋಡಿ, ನೀನು ಅಂದ ಇವ ನಂಗೆ.
ನಡ್ರಮ್ಮ ಆಯ್ತು, ನಡ್ರಮ್ಮ ಆಯ್ತು.
ಈ ಪೊಲೀಸಿಗೆ ನಾ ರೆಸ್ಪೆಕ್ಟ್ ಕೊಡ್ಬೇಕಾ? ಈ ಪೊಲೀಸ್ ನನಗೆ ನೀನು ಅಂತ ಹೇಳ್ದ, ನನ್ಕಿಂತ ಎಷ್ಟ್ ಸಲ ನನ್ ಕ್ಯಾಮ್ರಾ ಕೇಳಿಸ್ಕೊಂಡಿದೆ, ನಿಮ್ ಕ್ಯಾಮ್ರಾನು ಕೇಳಿಸ್ಕೊಂಡಿದೆ.
ನೀವು ಅಂತ ಅಂದಿದ್ದು, ನೀನು ಅಲ್ಲ. ಹ್ಞೂ ಆಯ್ತು ನಡ್ರಮ್ಮ, ನಿಮ್ ಕ್ಯಾಮ್ರಾ ಒಂದೇ ವರ್ಕ್ ಮಾಡೋದು, ನಮ್ ಕ್ಯಾಮ್ರಾ ಏನು ವರ್ಕ್ ಮಾಡ್ತಾ ಇಲ್ಲ.
ಅದು ನಾನು ಇಲ್ಲೇ ನಿಂತ್ಕೊಂಡು ಕಾಯ್ತಾ ಇದ್ದೀನಿ.
ಇದಾದ್ರಪ್ಪ ಎಮ್ಮೆ.
ನಂದೇ ಈಗಿನೂ ಕಟ್ಟಾಕಿದ್ದು.
ಹೋಗಿ ಮೇಡಮ್ ಅವರೇ, ಆಯ್ತು ಹೋಗಿ
ಇಲ್ಲಿಂದ ಬರೋವಾಗ ನಿಮಗೆ
ಆಯ್ತಾಯ್ತು ಹೋಗಿ.
ಹೋಗಿ ಹೋಗಿ.
ಕಾಯ್ತಿದ್ನಲ್ಲ, ಅವಾಗ ಇಲ್ಲಿ ನಿಂತ್ಕೊಂಡು ಕಟ್ಟಾಕೊಂಡು ನಿಂತ್ಕೊಂಡು ಕಾಯ್ತಿದ್ದೆ.
ಜೀಪು ಟ್ಯಾಬ್ ಎಲ್ಲ ಅಲ್ಲೇ ಬಿಟ್ಟಿದ್ನಿ, ದಯವಿಟ್ಟು ಹೋಗಿ ಮೇಡಮ್ ಅವರೇ, ಹೋಗಿ.
ಆಯ್ತು ಬನ್ನಿ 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 ಪ್ರವೀಣ್, ಪ್ರವೀಣ್ ಬನ್ನಿ ಪ್ರವೀಣ್. ಆಯ್ತು ಬನ್ನಿ, ಅವ್ರ ಮನೆ ಬಂದು ಬಿಟ್ಟಿದ್ವಿ ಬನ್ನಿ.
ಇದಿರ್ತದೆ ನೋಡ್ಕೊಳ್ಳಿ. ನಾಳೆ ಬೆಳಗ್ಗೆ ಅದು ನಿಮ್ ಮುಖ, ನೀವು ನಿಮ್ ನಿಮ್ ಮುಖಗಳನ್ನ.